Hello, good evening, welcome back to my new video. ಹೇಗಿದ್ದೀರಾ ಎಲ್ಲ? ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಾಗೆ ನನ್ನ ಎರಡನೇ ಮಗನ ಇಂಟ್ರಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೆ. So this is my little prince. ಇವನು ಬಂದು ಚಕ್ಷಿತ್ ಅಂತ. ಇನ್ನೂ ನಾಮಕರಣ ಆಗಿಲ್ಲ, ನಾವು ಅಂದ್ಕೊಂಡಿದ್ವಿ ಅಷ್ಟೇ. ಸೊ ಈಗ ನಾವು ಬಂಟಿ ಅಂತ ಕರಿತಾ ಇದ್ದೀವಿ ಮನೇಲೆಲ್ಲ, ಓಕೆನಾ? ಸೊ ಮೊನ್ನೆನೇ ಇಂಟ್ರಡ್ಯೂಸ್ ಮಾಡಬೇಕಾಗಿತ್ತು. ಸೊ ಜ್ವರ ಇದ್ದಿದ್ದರಿಂದ ನಾನು ಇಂಟ್ರಡ್ಯೂಸ್ ಮಾಡೋಕ್ಕಾಗಿಲ್ಲ. ಇವತ್ತು ಇಂಟ್ರಡ್ಯೂಸ್ ಮಾಡ್ತೀನಿ. ಹಾಯ್ ಲಕ್ಷ್ಮಿ, ಹಾಯ್, ಹೇಗಿದ್ದೀರಾ ಎಲ್ಲ? ಸೊ ಗೈಸ್, ಏನಂದರೆ ಫಸ್ಟ್ ವೀಡಿಯೋ ಮಾಡಿದ್ದು ನಾನು ಗುರುವಾರ. ಗುರುವಾರ ಸಂಜೆಯಿಂದನೇ ಸ್ವಲ್ಪ ಜ್ವರ ಇತ್ತು. ಸೊ ಹಾಗಾಗಿ ನಿನ್ನೆ ಮೊನ್ನೆ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಇವನಿಗೂ ಸಹ ಮೊನ್ನೆ ಮೊನ್ನೆ ಎಲ್ಲ ಜ್ವರನೇ ಇದ್ದಿದ್ದು. ನನಗೆ ಬಂದಮೇಲೆ ಅವನಿಗೆ ಬರಲೇಬೇಕಲ್ವ, ನನ್ನ ಪಕ್ಕನೇ ಇರ್ತಿದ್ದ. ಹಾಗಾಗಿ ನಾನು ನಿನ್ನೆ ಮೊನ್ನೆ ವೀಡಿಯೋ ಮಾಡಿರಲಿಲ್ಲ. ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಸಂಜೆಯಿಂದ.
ಕಾಯಿಮಟ್ಟೆ ಬಂದು ನಾವು ಲಾಸ್ಟ್ ಮಂತ್ ಹೇಳಿದ್ವಿ ತಂದು ಹಾಕೋಕ್ಕೆ ಖಾಲಿಯಾಗಿದೆ ಅಂತ, ಬಟ್ ಅವರು ಇವಾಗ ತೊಗೊಬಂದು ಹಾಕಿದ್ದಾರೆ. ಅಮ್ಮ ಅಪ್ಪ ಇಬ್ಬರೇ ತುಂಬ್ತಾ ಇದ್ದಾರೆ. ಒಂದು ಅರ್ಧ ಆಗಲೇ ಖಾಲಿ ಮಾಡಿದ್ದಾರೆ, ಇನ್ನೂ ಅರ್ಧ ಇದೆ. ಸೊ ಎಲ್ಲ ಕಾಯಿಮಟ್ಟೆಗಳೆಲ್ಲ ತುಂಬಿದ್ದಾರೆ ಪಾಪ ಅವರೇನೆ. ಇದು ಹತ್ತತ್ರ ಒಂದು 2000 ಕಾಯಿಮಟ್ಟೆ, 2000 ಹತ್ರ ಕಾಯಿಮಟ್ಟೆ ಇದೆ. ಏನಂದರೆ ಇದು ನಮ್ಗೆ ಗೊತ್ತಿರೋರು ಲೋಡ್ ತೊಗೊಬಂದು ಹಾಕ್ತಾರೆ. ಅಂದರೆ ನಮ್ಮದು ಬಾಯ್ಲರ್ ಅಲ್ವಾ, ಸೊ ಕಾಯಿಮಟ್ಟೆ ಅವಶ್ಯಕತೆ ಇದೆ. ಒಂದು ಸಲ ಕಾಯಿಮಟ್ಟೆ ಹಾಕ್ಸಿದ್ರೆ ನಾವು ಫುಲ್ಲು ಇದಿಷ್ಟು ಲೋಡ್ ಮಾಡಿಸಿದ್ವಲ್ಲ, ಇಷ್ಟು ಮಾಡಿಸಿದ್ರೆ ಅರೌಂಡ್ ಒಂದು ವರ್ಷ ತನಕನೂ ಬರುತ್ತೆ. ಸೊ ಹಾಗಾಗಿ ನಾವು ಕಾಯಿಮಟ್ಟೆನ ಹಾಕ್ತೀವಿ. ಒಂದು ವರ್ಷಕ್ಕೆ ಒಂದು ಸಲ ಅಥವಾ ಒಂದೂವರೆ ವರ್ಷಕ್ಕೆ ಒಂದು ಸಲ ತರಿಸ್ತಾ ಇರ್ತೀವಿ ಹಳ್ಳಿಯಿಂದ. ಅಂದರೆ ಈ ಸೀಸನಲ್ಲಿ ಏಕೆಂದರೆ ಈಗ ಕೊಬ್ಬರಿ ಸುಲಿತಾರಲ್ಲ ಸಂಕ್ರಾಂತಿ ಟೈಮಲ್ಲಿ. ಸೊ ಹಾಗಾಗಿ ಈ ಟೈಮಲ್ಲಿ ನಮ್ಗೆ ಗೊತ್ತಿರೋರು ಇದ್ದಾರೆ ಹಳ್ಳಿಯಲ್ಲಿ, ಆ ಹಳ್ಳಿ ಕಡೆ ಇದ್ದಾರೆ ನಮ್ಮಪ್ಪ ಗೊತ್ತಿರೋರು. ಸೊ ಅವರ ಕಡೆಯಿಂದ ತರಿಸ್ತಾ ಇರ್ತೀವಿ ಒಟ್ಟಿಗೆ. ಇನ್ನೊಂದೇನೆಂದರೆ ಅಪ್ಪ ಬಂದರು ಎಣ್ಣೆ ಮಿಲ್ ಗಾಣ ಹೊಡೆಯೋದ್ರಿಂದ ಅಲ್ಲಿ ಕೊಬ್ಬರಿ ಎಲ್ಲ ಹಾಕ್ತಿರ್ತಾರಲ್ಲ, ಕೊಬ್ಬರಿ ಗಾಣ ಮಾಡಿಸ್ತಾರಲ್ಲ ಅವ್ರ ಕಡೆಯಿಂದ, ಅಥವಾ ಮತ್ತು ನಮ್ಮ ಅಪ್ಪಂಗೆ ಸ್ವಲ್ಪ ಪರಿಚಯದವ್ರು ಇದ್ದಾರೆ ಹಳ್ಳಿ ಕಡೆ. ಸೊ ಅವ್ರ ಕಡೆಯಿಂದ ನಮಗೆ ಒಂದೇ ಸಲ ಲೋಡ್ ತಂದು ಹಾಕೋದ್ರಿಂದ 2-3 1-1.5 ವರ್ಷ ಅಂತೂ ಕಾಯಿ ಮೊಟ್ಟೆ ತೊಂದರೆ ಇರಲ್ಲ. ಮತ್ತು ಗಾಣ ಮಾಡ್ತೀವಲ್ಲ, ಸೊ ಅದರಿಂದ ಸ್ವಲ್ಪ ವೇಸ್ಟೆಲ್ಲ ಇರುತ್ತೆ. ಹಂಗಾಗಿ ನಮಗೆ 1-1.5 ವರ್ಷ ಬೇಕಾಗುತ್ತೆ. ಅಂದರೆ ಇದು ಬಾಯ್ಲರ್ ಅಲ್ವಾ, ಕಾಯಿ ಮೊಟ್ಟೆ ಯೂಸ್ ಮಾಡ್ತೀವಿ ನಾವು ಜಾಸ್ತಿ. ಈಗ ಕಾಯಿ ಮೊಟ್ಟೆ ಎಲ್ಲ ಬಂದು ಹೊರಗಡೆ ಹೋಗೋದ್ರಿಂದ, ಜಿಂಗು ಇದೆಲ್ಲ ಮಾಡೋಕ್ಕೆ ಹೊರಗಡೆ ಹೋಗೋದ್ರಿಂದ ನಮಗೆ ಕಮ್ಮಿ. ಈಗೆಲ್ಲ 100 ರೂಪಾಯಿಗೆ 100, 120 ಕಾಯಿ ಮೊಟ್ಟೆ ಆ ಥರ ಮಾರ್ತಿದ್ದಾರೆ ನಾನು ನೋಡ್ದಂಗೆ. ಹಾಗಾಗಿ ನಾವು ಒಟ್ಟಿಗೆ ಒಂದೊಂದು ಲೋಡು ಒಟ್ಟಿಗೆ ಒಂದೊಂದು ಲೋಡ್ ನಾವು ಕಾಯಿ ಮೊಟ್ಟೆ ತರಿಸ್ತೀವಿ, ಓಕೆನಾ. ಆಮೇಲೆ ನಾನು ನಿಮಗೆ ಹೇಳ್ದಾಗೆ ನಾನು ಮೊನ್ನೆನೇ ಹೇಳ್ದಾಗೆ ನಾನು ನನ್ನ ಮಗನ ಇಂಟ್ರಡ್ಯೂಸ್ ಸಹ ಮಾಡಿದ್ದೀನಿ. ಅವನು ಚಕ್ಷಿತ್ ಅಂತ ನೇಮ್ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಬಟ್ ಇನ್ನೂ ಯಾವ್ದಾದ್ರು ಡಿಫ್ರೆಂಟ್ ನೇಮ್ ಇದ್ದರೆ ಕಮೆಂಟ್ ಮಾಡಿ. ಇನ್ನೂ ನಾಮಕರಣ ಆಗಿಲ್ಲ, ನೋಡೋಣ.
ಆ್ಯಂಡ್ ಒನ್ ಮೋರ್, ಸಂಜೆ ಆಯ್ತಾ ಬಂತು. ಈಗ ಆಲ್ರೆಡಿ 6 o'clock ನಾನು ಈಗ ವಿಡಿಯೋ ಮಾಡ್ತಿರೋದ್ರಲ್ಲಿ. ಸೊ ಈಗ ಅವನಿಗೆ ಹೋಮ್ವರ್ಕ್ ಮಾಡಿಸೋ ಟೈಮ್, ನಾನು ಹೋಮ್ವರ್ಕ್ ಮಾಡ್ಸೋಕೆ ಹೋಗ್ತೀನಿ. ಆ್ಯಂಡ್ ಈಗ ನಿಮಗೆ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಕರ್ನಾಟಕ ಸ್ಟೇಟ್ ಗವರ್ನಮೆಂಟ್ ಕಡೆಯಿಂದ ಅರೌಂಡ್ 1 ಲ್ಯಾಕ್ ಪ್ಲಸ್ ಹುದ್ದೆಗಳಿಗೆ ಕಾಲ್ ತೊಗೋತಾ ಇದ್ದಾರೆ. ಅಗ್ನಿಶಾಮಕ ಇಲಾಖೆ ಇರ್ಬೋದು, ಕೇಂದ್ರ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಇರ್ಬೋದು, ತುಂಬ ಇಲಾಖೆಗಳಿಂದ ನಿಮಗೆ ಜಾಬ್ ಅಲರ್ಟ್ ಆಗಿದೆ 10th, PU, diploma, degree ಹೋಲ್ಡರ್ಸ್ಗಳಿಗೆಲ್ಲ. So ಆದಷ್ಟು ಯಾರ್ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಾಯಿದ್ದೀರೋ, ಸೊ ನೋಡಿ, ನಿಮ್ಮ ಸೈಬರ್ ಕೆಫೆಗಳಲ್ಲಿ ಅಥವಾ ನಿಮ್ಮ ಡಿಸ್ಟಿಕ್ ಏನಿರುತ್ತೆ, ವಿಧಾನಸೌಧ, ಮಿನಿ ವಿಧಾನಸೌಧ ಎಲ್ಲ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಹುಡುಕಿ ಕೇಳಿದ್ರೆ ನಿಮಗೆ ತಿಳಿಸ್ಕೊಡ್ತಾರೆ, ಏನಿಲ್ಲ. ಸೊ ಒಂದು ಏನಂದರೆ ಗೃಹಲಕ್ಷ್ಮಿ. ಸೊ ಗೃಹಲಕ್ಷ್ಮಿದು ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ ಈ ಮಂತ್. ಲಾಸ್ಟ್ ಮಂತ್ ಇದು ಕ್ರೆಡಿಟ್ ಆಗಿದೆ. ಈ ಲಾಸ್ಟ್ ವೀಕಿಂದ ಒಂದು ಅಥವಾ ಎರಡು ಕಂತ ಆಲ್ರೆಡಿ ರಿಲೀಸ್ ಆಗಿದೆ. ಯಾರ್ಯಾರಿಗೆಲ್ಲ ರಿಲೀಸ್ ಆಗಿದೆಯೋ ಅವ್ರು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಯಾರ್ಯಾರು ಗೊತ್ತಾಗುತ್ತೆ ನಿಮಗೆ ಆಗಿದೆಯೋ ಇಲ್ವೋ ಅನ್ನೋದು. ಸೊ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಅನ್ನೋದಕ್ಕಿಂತ ಬಂದಿರೋದನ್ನ ಯೂಸ್ ಮಾಡ್ಕೊಳ್ಳಿ ಗಾಯ್ಸ್, ಓಕೆನಾ?
ನಮ್ಮನೆ ಸುಬ್ಬಿದು ಬರ್ಡೇ ಇತ್ತು ನಿನ್ನೆ. ಸೊ ಅವಳಿಗೆ ವಿಶ್ ಮಾಡಿರಲಿಲ್ಲ, ಲೇಟ್ ವಿಶ್ ಮಾಡಿದ್ವಿ ಅಂತ ಸಿಟ್ಟು ಮಾಡ್ಕೊಬಿಟ್ಟಿದ್ರು. So happy birthday once again Sanju. And ಅವನು ಬಂದು ಕುಶಾಲ್ ಅಂತ, ನನ್ನ ಕಸಿನ್ಸ್ ಎಲ್ಲ. ಇವಳ್ದು ನಿನ್ನೆ ಬರ್ಡೇ ಇದ್ದಿದ್ದರಿಂದ ನಾನು ನಿನ್ನೆ ನೈಟ್ ವಿಶ್ ಮಾಡಿದ್ವಿ. ಸೊ ನಾನು ಮರ್ತುಬಿಟ್ಟಿದ್ದೆ. ಹಾಗಾಗಿ ಅವರಮ್ಮ ಕೋಪ ಮಾಡ್ಕೋತಿದ್ರು ನನ್ನ ಮಗಳಿಗೆ ವಿಶ್ ಮಾಡ್ದೇನೆ ಅಂತ. ಹಾಗಾಗಿ ಲೇಟ್ ವಿಶಸ್ ಆದರೂ ಪರವಾಗಿಲ್ಲ, ಲೇಟೆಸ್ಟಾಗಿ ಹೇಳೋಣ ಅಂತ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. Happy birthday Sanju once again. And ಇವಳ್ದು second PU next ಮಂತಿಂದ exams ಇದೆ. ಸೊ ಆಲ್ the best ಅಂತ ಹೇಳ್ತಾ ಇದ್ದೀನಿ.
ಸೊ ನಾ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, bye bye. So ಒಂದು ರಿಕ್ವೆಸ್ಟ್ ಏನಂದರೆ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ. Because as a newcomer, ನಿಮಗೆ ಗೊತ್ತಿರೋ ಹಾಗೆ ನಾನು ನ್ಯೂ ಕಮ್ಮರ್. ಸೊ ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಡ್ರಾಪ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, bye bye. Thanks for watching. Bye bye.